ಸ್ನೇಹಿತರೆ, ಇಂದು IPL 2024ರ ಮಿನಿ ಆಕ್ಷನ್ ಮುಂಬೈನಲ್ಲಿ ನಡೆಯುತ್ತಿದೆ ಮತ್ತು ಈ ಬಾರಿ ಹರಾಜಿನ ಆಟಗಾರರ ಮೇಲೆ ಹಣದ ಮಳೆ ಸುರಿದಿದೆ. ಅನೇಕ ಆಟಗಾರರಿಗೆ ತುಂಬಾ ಹಣವನ್ನು ನೀಡಲಾಗಿದ್ದು, ಇದನ್ನು ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ ಮತ್ತು ಈ ಬಾರಿ IPL ಇತಿಹಾಸದಲ್ಲಿ ಇವರು ಅತ್ಯಂತ ದುಬಾರಿ ಆಟಗಾರರಾಗಿದ್ದಾರೆ. ಆದರೆ ಮತ್ತೊಂದು ಕಡೆ ಕೆಲವು ಆಟಗಾರರನ್ನು ಖರೀದಿಸಲಾಗಿಲ್ಲ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾವ ಆಟಗಾರರಿಗೆ ಯಾವ ತಂಡ ಎಷ್ಟು ಹಣವನ್ನು ನೀಡಿ ಖರೀದಿಸಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, IPL 2024 3 ತಿಂಗಳ ನಂತರ ಪ್ರಾರಂಭವಾಗಲಿದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಇದಕ್ಕಾಗಿ ಎಲ್ಲಾ ತಂಡಗಳು ಸಿದ್ಧತೆಯನ್ನು ಆರಂಭಿಸಿದ್ದು, 2024ರ ಕುರಿತು ಚರ್ಚೆ ಜೋರಾಗಿದೆ. ಹೌದು ಸ್ನೇಹಿತರೆ, ಇಂದು ದುಬೈನಲ್ಲಿ IPL 2024ಗಾಗಿ ಮಿನಿ ಆಕ್ಷನ್ ಆಯೋಜಿಸಲಾಯಿತು. ಸ್ನೇಹಿತರೆ, IPL 2024ರ ಆಕ್ಷನ್ ಅನ್ನು ಸೆಟ್ ನಲ್ಲಿ ಮಾಡಲಾಯಿತು ಮತ್ತು ಈ ಆಕ್ಷನ್ ನಲ್ಲಿ ಮೊದಲ ಸೆಟ್ ಬ್ಯಾಟ್ಸ್ಮನ್ ಗಳದಾಗಿತ್ತು ಮತ್ತು ಈ ಸೆಟ್ ನಲ್ಲಿ Rovman Powell, Rilee Rossouw, Harry Brook, Travis Head, Karun Nair, Steve Smith, Manish Pandey ಇದ್ದರು ಮತ್ತು ಈ ಸೆಟ್ ನಲ್ಲಿ ಕರುಣ್ ನಾಯರ್, ಸ್ಟೀವ್ ಸ್ಮಿತ್, ಮನೀಶ್ ಪಾಂಡೆ ಮತ್ತು ರೈಲಿ ರೋಸೋ ಅವರನ್ನು ಅನ್ಸೋಲ್ಡ್ ಮಾಡಲಾಯಿತು, ಏಕೆಂದರೆ ಅವರನ್ನು ಯಾರು ಖರೀದಿಸಲಿಲ್ಲ. ಇದಲ್ಲದೆ ರೋಮನ್ ಪೊವೆಲ್ ಅವರನ್ನು ರಾಜಸ್ಥಾನ್ ರಾಯಲ್ಸ್ ತಂಡ 7 ಕೋಟಿ 40 ಲಕ್ಷಕ್ಕೆ ಖರೀದಿಸಿತು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಹ್ಯಾರಿ ಬ್ರೂಕ್ ಅವರನ್ನು 4 ಕೋಟಿಗೆ ಖರೀದಿಸಿತು ಹಾಗೂ ಟ್ರಾವಿಸ್ ಹೆಡ್ ಅವರನ್ನು ಹೈದರಾಬಾದ್ ತಂಡ 6.8 ಕೋಟಿಗೆ ಖರೀದಿಸಿತು. ನಂತರ ಎರಡನೇ ಸೆಟ್ ಆಲ್ರೌಂಡರ್ಗಳದಾಗಿತ್ತು. ಮೊದಲಿಗೆ ಈ ಸೆಟ್ ನಲ್ಲಿ ಹಸರಂಗ ಅವರನ್ನು ಹೈದರಾಬಾದ್ ತಂಡ 1.5 ಕೋಟಿಗೆ ಖರೀದಿಸಿತು. ನಂತರ ರಚಿನ್ ರವೀಂದ್ರ ಅವರನ್ನು ಚೆನ್ನೈ ತಂಡ 1.8 ಕೋಟಿಗೆ ಖರೀದಿಸಿತು ಮತ್ತು ಶಾರ್ದುಲ್ ಠಾಕೂರ್ ಅವರನ್ನು ಕೂಡ ಚೆನ್ನೈ ತಂಡ 4 ಕೋಟಿಗೆ ಖರೀದಿಸಿತು. ಇದಲ್ಲದೆ ಅಫ್ಘಾನಿಸ್ತಾನ್ ತಂಡದ ಆಲ್ರೌಂಡರ್ ಅಜ್ಮತುಲ್ಲಾ ಒಮರ್ಜಾಯ್ ಅವರನ್ನು ಗುಜರಾತ್ ತಂಡ 50 ಲಕ್ಷಕ್ಕೆ ಖರೀದಿಸಿತು. ನಂತರ ಪ್ಯಾಟ್ ಕಮಿನ್ಸ್ ಅವರನ್ನು ಹೈದರಾಬಾದ್ ತಂಡ 20.5 ಕೋಟಿಯ ಒಂದು ದೊಡ್ಡ ಮೊತ್ತವನ್ನು ನೀಡಿ ಖರೀದಿಸಿತು. ಇದರೊಂದಿಗೆ ಈ ಸಮಯದಲ್ಲಿ ಪ್ಯಾಟ್ ಕಮಿನ್ಸ್ ಅವರು IPL ಇತಿಹಾಸದಲ್ಲೇ ಸೆಕೆಂಡ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಆಟಗಾರನಾಗಿದ್ದಾರೆ. ನಂತರ ಗೆರಾಲ್ಡ್ ಕೋಟ್ಜಿ ಅವರನ್ನು ಮುಂಬೈ ತಂಡ 5 ಕೋಟಿಗೆ ಮತ್ತು ಡೇರೆಲ್ ಮಿಚ್ಚೆಲ್ ಅವರನ್ನು ಚೆನ್ನೈ ತಂಡ 14 ಕೋಟಿಗೆ ಖರೀದಿಸಿತು. ನಂತರ ಈ ಸೆಟ್ನ ಕೊನೆಯ ಆಟಗಾರನಾಗಿದ್ದ ಕ್ರಿಸ್ ವೋಕ್ಸ್ ಅವರನ್ನು ಪಂಜಾಬ್ ತಂಡ 4.2 ಕೋಟಿಗೆ ಖರೀದಿಸಿತು. ನಂತರ ಈ ಆಕ್ಷನ್ ನ ಮೂರನೇ ಸೆಟ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಗಳದಾಗಿತ್ತು ಮತ್ತು ಈ ಸೆಟ್ ನಲ್ಲಿ ಕೂಡ ಜಾಶ್ ಇಂಗ್ಲಿಷ್ ಮತ್ತು ಕುಸಲ್ ಮೆಂಡಿಸ್ ಅವರನ್ನು ಯಾರು ಖರೀದಿಸಲಿಲ್ಲ. ಇದಲ್ಲದೆ ಟ್ರಿಸ್ಟನ್ ಸ್ಟಬ್ ಅವರನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 50 ಲಕ್ಷಕ್ಕೆ ಖರೀದಿಸಿತು ಮತ್ತು ಕೆಎಸ್ ಭರತ್ ಅವರನ್ನು ಕೆಕೆಆರ್ ತಂಡ 50 ಲಕ್ಷಕ್ಕೆ ಖರೀದಿಸಿತು. ಮತ್ತು ಈ ಆಕ್ಷನ್ನ ಕೊನೆಯ ಸೆಟ್ ಫಾಸ್ಟ್ ಬೌಲರ್ಗಳದಾಗಿತ್ತು. ಈ ಸೆಟ್ನಲ್ಲಿ ಚೇತನ್ ಸಾಕಾರಿಯಾ ಅವರನ್ನು ಕೆಕೆಆರ್ ತಂಡ 50 ಲಕ್ಷಕ್ಕೆ ಖರೀದಿಸಿತು. ನಂತರ ಅಲ್ಜಾರಿ ಜೋಸೆಫ್ ಅವರನ್ನು ಆರ್ಸಿಬಿ ತಂಡ 11.5 ಕೋಟಿಗೆ ಖರೀದಿಸಿತು ಹಾಗೂ ಉಮೇಶ್ ಯಾದವ್ ಅವರನ್ನು ಗುಜರಾತ್ ತಂಡ 5.8 ಕೋಟಿಗೆ ಖರೀದಿಸಿತು ಮತ್ತು ಶಿವಂ ಮಾವಿ ಅವರನ್ನು ಎಲ್ಎಸ್ಜಿ ತಂಡ 6.4 ಕೋಟಿಗೆ ಖರೀದಿಸಿತು. ಆದರೆ ಈ ಬಾರಿ ಅತ್ಯಂತ ದುಬಾರಿ ಆಟಗಾರ ಮಿಚೆಲ್ ಸ್ಟಾರ್ಕ್ ಆಗಿದ್ದರು. ಹೌದು ಸ್ನೇಹಿತರೆ, ಆಸ್ಟ್ರೇಲಿಯಾದ ವೇಗದ ಬೌಲರ್ ಮಿಚೆಲ್ ಸ್ಟಾರ್ಕ್ ಅವರನ್ನು ಕೆಕೆಆರ್ ತಂಡ 24 ಕೋಟಿ 75 ಲಕ್ಷಕ್ಕೆ ಖರೀದಿಸಿತು. ಇದರೊಂದಿಗೆ ಸ್ಟಾರ್ಕ್ ಅವರು ಐಪಿಎಲ್ ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಆಟಗಾರ ಎನಿಸಿಕೊಂಡಿದ್ದಾರೆ. ಇದಲ್ಲದೆ ಜಯದೇವ್ ಉನಾದ್ಕಟ್ ಅವರನ್ನು ಹೈದರಾಬಾದ್ ತಂಡ 1.6 ಕೋಟಿಗೆ ಖರೀದಿಸಿತು ಮತ್ತು ದಿಲ್ಶನ್ ಮಧುಶಂಕ ಅವರಿಗೆ ಮುಂಬೈ ತಂಡ 4.6 ಕೋಟಿಗೆ ಖರೀದಿಸಿತು. ಇದಾಗಿತ್ತು IPL 2024ರ ಆಕ್ಷನ್. ಸ್ನೇಹಿತರೆ, ನಿಮ್ಮ ಪ್ರಕಾರ ಮಿಚೆಲ್ ಸ್ಟಾರ್ಕ್ ಅವರಿಗೆ ಇಷ್ಟು ಹಣ ನೀಡಿದ್ದು ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.